ವರಮಹಾಲಕ್ಷ್ಮೀ ವ್ರತ. ವರಲಕ್ಷ್ಮಿ ವ್ರತ, ಇದನ್ನು ವರಲಕ್ಷ್ಮಿ ಪೂಜೆ ಎಂದೂ ಕರೆಯುತ್ತಾರೆ. ಇದು ಸಮೃದ್ಧಿಯ ದೇವತೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಹಿಂದೂ ಆಚರಣೆಯಾಗಿದೆ. ವರಲಕ್ಷ್ಮಿಯು ವರಗಳನ್ನು ನೀಡುವ ಲಕ್ಷ್ಮಿಯ ಅಭಿವ್ಯಕ್ತಿ. ಇದು ಮುಖ್ಯವಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ವಿವಾಹಿತ ಹಿಂದೂ ಮಹಿಳೆಯರು ನಡೆಸುವ ಪೂಜೆಯಾಗಿದೆ. ಈ ಸಂದರ್ಭವನ್ನು ಜುಲೈ ಆಗಸ್ಟ್ ತಿಂಗಳುಗಳಿಗೆ ಅನುಗುಣವಾದ ಹಿಂದೂ ಮಾಸದ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ವರಲಕ್ಷ್ಮಿ ವ್ರತವನ್ನು ಪ್ರಾಥಮಿಕವಾಗಿ ವಿವಾಹಿತ ಮಹಿಳೆಯರು, ಸುಮಂಗಲಿಗಳು ತಮ್ಮ ಸ್ವಂತ ಯೋಗಕ್ಷೇಮಕ್ಕಾಗಿ ಮತ್ತು ತಮ್ಮ ಗಂಡಂದಿರಿಗೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ನೀಡುವಂತೆ ದೇವತೆಯನ್ನು ಕೇಳುವ ಸಲುವಾಗಿ ಮಾಡುತ್ತಾರೆ. ವರಮಹಾಲಕ್ಷ್ಮಿ ವ್ರತದ ಧಾರ್ಮಿಕ ಮಹತ್ವ. ಈ ಸಂದರ್ಭದ ಉತ್ಸವಗಳು ಸಾಮಾನ್ಯವಾಗಿ ಲಕ್ಷ್ಮೀ ವ್ರತದ ಕಥೆಯ ಪಠಣದೊಂದಿಗೆ ಕೊನೆಗೊಳ್ಳುತ್ತವೆ. ಇದು ಲಕ್ಷ್ಮೀ ವ್ರತದ ಕಥೆಯಾಗಿದ್ದುದರಿಂದ ಅದು ಅತಿಶಯವಾಗಿ ಧಾರ್ಮಿಕ ಮಹತ್ವವನ್ನು ನೀಡುತ್ತದೆ. ಒಂದು ದಂತಕಥೆಯ ಪ್ರಕಾರ, ತನ್ನ ಪತಿಗೆ ಧರ್ಮನಿಷ್ಠೆ ಮತ್ತು ಕರ್ತವ್ಯನಿಷ್ಠೆ ಹೊಂದಿದ್ದಳು ಮತ್ತು ರೋಗಿಗಳು, ಬಡವರು ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವವಳು ಎಂದು ಹೆಸರುವಾಸಿಯಾಗಿದ್ದ ಪದ್ಮಾವತಿ ಎಂಬ ಬ್ರಾಹ್ಮಣ ಮಹಿಳೆಯನ್ನು ಕೋಸಲ ರಾಜ್ಯದಲ್ಲಿ ದೇವಿಲಕ್ಷ್ಮಿಯು ವೀಕ್ಷಿಸಿದಳು. ಇದರಿಂದ ಸಂತೋಷಗೊಂಡ ದೇವಿಯು ಅವಳು ಮೋಕ್ಷವನ್ನು ಪಡೆಯಲು ಶ್ರಾವಣ ಮಾಸದ ನಿರ್ದಿಷ್ಟ ದಿನಾಂಕದಂದು ಈ ವ್ರತವನ್ನು ಆಚರಿಸಲು ಸೂಚಿಸಿದಳು. ಇದೇ ರೀತಿಯ ಮತ್ತೊಂದು ಕಥೆಯಲ್ಲಿ ತನ್ನ ಪತಿ ಮತ್ತು ಮಾವಂದಿರ ಸೇವೆಗೆ ಅರ್ಪಿತಳಾದ ಚಾರುಮತಿ ಎಂಬ ಸದ್ಗುಣಶೀಲ ಮತ್ತು ಪ್ರಾಮಾಣಿಕ ಮಹಿಳೆ ವಿಷ್ಣುವಿನಿಂದ ಒಂದು ಕನಸನ್ನು ಪಡೆಯುತ್ತಾಳೆ. ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ವಿಷ್ಣು ಅವಳಿಗೆ ಹೇಳುತ್ತಾನೆ. ಅದು ಅವಳಿಗೆ, ಅವನ ಸಂಗಾತಿಗೆ ಮತ್ತು ಎಲ್ಲಾ ಕುಟುಂಬದವರಿಗೆ ಆಶೀರ್ವಾದ ಮತ್ತು ಎಲ್ಲಾ ರೀತಿಯ ಸಂಪತ್ತನ್ನು ನೀಡುತ್ತದೆ. ಪ್ರಸ್ತುತ ವರಮಹಾಲಕ್ಷ್ಮೀ ವ್ರತ ವಿವಾಹಿತ ಮಹಿಳೆಯರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಲು ಪೂಜೆ ಮಾಡುತ್ತಾರೆ. ಸಂಕ್ಷಿಪ್ತ ಪೂಜಾ ವಿಧಿಗಳು. ದೇವತೆಯನ್ನು ಪ್ರತಿನಿಧಿಸಲು ಕಲಶವನ್ನು ಸೀರೆಯಿಂದ ಅಲಂಕರಿಸುವುದು, ಪ್ರಾರ್ಥನೆ ಸಲ್ಲಿಸುವುದು, ಮಂತ್ರಗಳನ್ನು ಪಠಿಸುವುದು, ಲಕ್ಷ್ಮೀ ವ್ರತದ ಪಾರಾಯಣ.
ಮತ್ತು ವಿಶೇಷ ಭಕ್ಷ್ಯಗಳನ್ನು ತಯಾರಿಸುವುದು ಈ ಪೂಜೆಯಲ್ಲಿ ಸೇರಿದೆ. ಆಚರಣೆಗಳು: ಭಕ್ತರು ಹೆಚ್ಚಾಗಿ ಉಪವಾಸ ಮಾಡುತ್ತಾರೆ, ಕೆಲವು ನಿರ್ದಿಷ್ಟ ಆಹಾರಗಳಿಂದ ದೂರವಿರುತ್ತಾರೆ ಮತ್ತು ದತ್ತಿ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಜೊತೆಗೆ ನೆರೆಹೊರೆಯವರೊಂದಿಗೆ ಪ್ರಸಾದ ಮತ್ತು ತಾಂಬೂಲವನ್ನು ಹಂಚಿಕೊಳ್ಳುತ್ತಾರೆ. ಜನಪ್ರಿಯತೆ: ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಈ ಹಬ್ಬವು ವಿಶೇಷವಾಗಿ ಜನಪ್ರಿಯವಾಗಿದೆ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ನಿನ್ನ ಕಂಗಳ ಚಂದ್ರಿಕೆಯಲ್ಲಿ ನಲಿಯುವ ಭಾಗ್ಯವ ನೀ ಕೊಡಲಾರೆಯ. ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ಕುಣಿಯುವ ಯೋಗವ ನೀ ತರಲಾರೆಯ. ಈ ಶಾಶ್ವತವಾಗಿ ನೆಲೆಸಿ ನಮ್ಮನು ಹರಸಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ನಿನ್ನ ಸ್ಮರಣೆಯೇ ಮನಕಾನಂದವು, ನಿನ್ನ ಕರುಣೆ ಬಾಳಿನ ದೀಪವು. ನೀನಿರುವ ಮನೆ ಭೂವೈಕುಂಠವು, ನೀನಲಿದಾಗಲೇ ಸಿರಿ ಸೌಭಾಗ್ಯವು. ನಂಬಿ ನಿನ್ನೆ ಕರವನ್ನು ಹಿಡಿದು ಅಮ್ಮ ನನ್ನ ನಡೆಸಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.